ನಾನು ಮೊನ್ನೆ ಮಂಗಳೂರು ಕಾರ್ಯಕ್ರಮ, ಮಡಿಲು ಸೇವಾ ತಂಡ, ಅದ್ಭುತವಾದ ಒಂದು ತಂಡ. ಅರೇ, ನಾನು ಅವ್ರ ಕಥೆಯನ್ನು ಕೇಳ್ತಾ ಇದ್ದೆ. ಆ ಮಡಿಲು ಸೇವಾ ತಂಡದಲ್ಲಿರುವ ಬಹುತೇಕರು 60 ವಯಸ್ಸಿನ ಮೇಲ್ಪಟ್ಟವರು. ಅವರಿಗೆ ಬದುಕು ಎಲ್ಲವನ್ನ ಕೊಟ್ಟಿದೆ. ಅವ್ರಿಗೆ ಮನೆ ಇರ್ಬೋದು, ಅವ್ರಿಗೆ ಆಸ್ತಿ ಇರ್ಬೋದು, ಅಥವಾ ಅವ್ರಿಗೊಂದು ಏನೋ 60 ವರ್ಷದ ಜೀವನವನ್ನು ಭಗವಂತ ಚೆನ್ನಾಗಿ ಇಟ್ಟಿದ್ದ. ಅವರೇನು ಮಾಡಿದ್ರು, ನಾವು 60 ವರ್ಷ ಬದುಕಿದ್ದೀವಿ ಅಂದ್ರೆ ಅದರ ಅರ್ಥ ಭಗವಂತ ಅಷ್ಟೋ ಎಷ್ಟೋ ನಮ್ಮನ್ನು ಚೆನ್ನಾಗೇ ಇಟ್ಟಿದ್ದಾನೆ ಅಂತ. ಈಗ ನಾವು ಪ್ರಕೃತಿಯಿಂದ ಭಗವಂತನಿಂದ ಏನೋ ನಮ್ಮ ಋಣ ಇದ್ದಷ್ಟು ಬದುಕಲ್ಲಿ ಸುಖ ನೆಮ್ಮದಿಯನ್ನು ಪಡ್ಕೊಂಡಿದ್ದೀವಿ. ಈಗ ನಾವು ಇನ್ನೊಂದು 20-30 ವರ್ಷ ಬದುಕಬಹುದು, 40 ವರ್ಷ ಬದುಕಬಹುದು. ಪಾಪ ಅವರೆಲ್ಲ ಚೆನ್ನಾಗಿ ಬದುಕಲಿ, ಸಜ್ಜನರು. ಇನ್ನು 20-30 ವರ್ಷ, 40-30 ವರ್ಷ ಬದುಕಬಹುದು. ಹಾಗೆ ಹೋಗುವ ಮುನ್ನ ಈ ಅಷ್ಟು 60 ವರ್ಷ ಪಡ್ಕೊಂಡಿದ್ದಾಯಿತು. ಮುಂದಿನ ಒಂದು 20 ವರ್ಷ, ಮುಂದಿನ ಒಂದು 10 ವರ್ಷ, ಮುಂದಿನ ಒಂದು 5 ವರ್ಷ, ಅಯ್ಯ ಈ ಲೋಕಕ್ಕೆ ಏನಾದರೂ ಕೊಟ್ಟು ಹೋಗೋಣ ಕಣಪ್ಪ ಅಂತ ಯೋಚನೆ ಮಾಡಿದ ತಂಡ ಆ ಮಡಿಲು ಸೇವಾ ತಂಡ. ಅವರಲ್ಲಿ ಹೇಳ್ತಾ ಇದ್ರು, ಆ ತಂಡದಲ್ಲಿ ಇರೋರೆಲ್ಲ 60 ವರ್ಷ ಮೇಲ್ಪಟ್ಟವರು. ಯೋಚನೆ ಮಾಡಿ, ಯುವಕರಿಗೆ ಅಥವಾ ಎಲ್ಲೋ ಮಧ್ಯವಯಸ್ಕಿನವರಿಗೆ ಈ ಆಲೋಚನೆ ಬರುವುದು ಅದು ಒಂದು ಕಡೆ. ಆದರೆ ರಿಟೈರ್ಮೆಂಟ್ ಆಗಿ ಮೊಮ್ಮಕ್ಕಳ ಜೊತೆ ತುಂಬ ಪ್ರೀತಿಯಿಂದ ಸಮಯ ಕಳೆದು ಲೋಕದ ಚಿಂತೆ ನನಗೆ ಯಾಕೆ ಬೇಕು, ರಿಟೈರ್ಡ್ ಆಗಿದ್ದೀನಿ, ಮನೇಲಿ ಚೆನ್ನಾಗಿರೋಣ ಅನ್ನಬೇಕಾದ ಸಮಯದಲ್ಲಿ ಲೋಕದಲ್ಲಿರುವ ದುಃಖ, ಲೋಕದಲ್ಲಿರುವ ಕಷ್ಟಗಳಿಗೆ ಸ್ಪಂದಿಸುವ ಭಾವನೆಯನ್ನು ತೋರುವ ಆ ಜೀವಗಳು ನನಗೆ ಬಹಳ ವಿಶೇಷ ಅನ್ನಿಸ್ತು. ಹಾಗಾಗಿ ಯೋಚನೆ ಮಾಡಿ, ಆ 60 ವರ್ಷದ ಅವರೆಲ್ಲ ಒಂದು ತಂಡ ಮಾಡಿಕೊಂಡು, ಮಡಿಲು ಅಂತ ತಂಡ ಮಾಡಿಕೊಂಡು ಲೋಕಕ್ಕೆ ನಾವು ಸೇವೆಯನ್ನು ಅರ್ಪಿಸಬೇಕು. ನಾನು ಅದನ್ನೇ ಆ ಕಾರ್ಯಕ್ರಮದಲ್ಲಿ ಹೇಳ್ತಾ ಇದ್ದೆ. 60 ವರ್ಷ ಮೇಲ್ಪಟ್ಟವರಿದ್ದಾರೆ, ಹೆಚ್ಚು ಕಡಿಮೆ ಒಂದು ಹಂತಕ್ಕೆ ಸೂರ್ಯಾಸ್ತದ ಸಮಯ, ಸೂರ್ಯ ಹುಟ್ಟುವುದನ್ನು ನಾವು ಜನನ ಅಂತ ಭಾವಿಸುವುದಾದರೆ, ಸೂರ್ಯ ನಮ್ಮ ನೆತ್ತಿ ಮೇಲಿರುವುದನ್ನು ನಾವು ಮಧ್ಯ ವಯಸ್ಸು ಅಂತ ಭಾವಿಸುವುದಾದರೆ, ಸೂರ್ಯ ಮುಳುಗುವುದನ್ನು ನಮ್ಮ ವಯಸ್ಕ ಜೀವನ ಅಥವಾ ವೃದ್ಧಾಪ್ಯ ಜೀವನ ಅಂತ ಭಾವಿಸಬಹುದು. ಆ ವೃದ್ಧಾಪ್ಯದಲ್ಲಿ ಮನೆಯ ಮೊಮ್ಮಕ್ಕಳ ಜೊತೆ ಸಮಯ ಕಳಿಬೇಕಾದವರು ಸ್ವಲ್ಪ ತಮ್ಮ ಬಿಡುವಿನ ಸಮಯ ಅಥವಾ ತಮ್ಮ ಬಹುತೇಕ ಬಿಡುವಿನ ಸಮಯವನ್ನು ಕಷ್ಟದಲ್ಲಿರೋರಿಗೆ, ಅಂದರೆ ಯಾರಿಗೋ ವೀಲ್ ಚೇರ್ ಕೊಡಿಸೋದು, ಯಾರಿಗೋ ಮನೆಯೇ ಕಟ್ಟಿಸ್ಕೊಟ್ಟಿದ್ದಾರೆ, ಅಥವಾ ಮನೆಯನ್ನು ಏನೋ ಒಂದು ಹೊಸ್ದಾಗಿ ಏನೋ ಬಿದ್ದೋಗಿತ್ತು ಅದನ್ನು ಸರಿ ಮಾಡಿಕೊಟ್ಟಿದ್ದಾರೆ. ನಾನು ಮೊನ್ನೆ ಭಾನುವಾರ ಹೋಗಿದ್ನಲ್ಲ, 40,000 ಪುಸ್ತಕಗಳನ್ನು ಮಕ್ಕಳಿಗೆ ಹಂಚಿದ್ರು. ಈಗ ಇನ್ನೇನು ಶಾಲೆ ಶುರುವಾಗೋದಿದೆ, ಮಕ್ಕಳಿಗೆ, ಬಡ ಮಕ್ಕಳಿಗೆ ಅಥವಾ ಅದರ ಅವಶ್ಯಕತೆ ಇರೋರಿಗೆ ಆ ಪುಸ್ತಕವನ್ನು ಹಂಚಿದ್ರು. ನನ್ನ ಕೈಯಾರನೇ ಕೊಟ್ಟೆ.
ಅಂಥ ಪುಣ್ಯ ಕಾರ್ಯದಲ್ಲಿ ಭಾಗವಹಿಸುವ ಅವಕಾಶವನ್ನು ಕೊಟ್ಟಿದ್ದರು ಮಡಿಲು ಸೇವಾ ಸಂಸ್ಥೆ. ಆ ಮಂಗಳೂರಿನ ಜನರ ಹೃದಯವೇ ಅಂಥದ್ದು. ನನಗೆ ಆ ಜನರ ಪರಿಚಯ ಇರಲಿಲ್ಲ, ಅಥವಾ ಆ ಜನರ ಆ ಜಾಗದ ಪರಿಚಯ ಅಷ್ಟಾಗಿರಲಿಲ್ಲ. ನಾನು ಕೌನ್ಸಿಲಿಂಗಲ್ಲಿ ಕಾರ್ಯಕ್ರಮದಲ್ಲಿ ಮಂಗಳೂರಿನ ಎಷ್ಟೋ ಜನರನ್ನು ನಾನು ಮಾತಾಡಿಸಿದ್ದೀನಿ, ಅವರ ಪ್ರೀತಿಯನ್ನು ನಾನು ಕಂಡಿದ್ದೀನಿ, ಅವರ ದುಃಖವನ್ನು ನಾನು ಕಂಡಿದ್ದೀನಿ. ಆದರೆ ನೇರವಾಗಿ ಹೋದಾಗ ನೀವು ನೋಡಿ, ಕಾರ್ಯಕ್ರಮದ ಆರಂಭದಲ್ಲೇ ಯಾವುದೇ ಲೈವ್ ಶುರುವಾಗಲಿ, ವೀಣಾ ಸಾನಿಲ್ ಅಂತ ಅವರ ಅಮ್ಮ, ಅವರು 60 ವರ್ಷ ಪಾಪ, 60-65 ವರ್ಷ, ಅವರು ಬಹಳ ಹಿಂದೆಯಿಂದಲೂ jnanashrama ಕ್ಕೆ ಬಹಳ ನಡ್ಕೊಳ್ತಾರೆ, ಕೃಷ್ಣನನ್ನು ಸಾಕ್ಷಾತ್ ಕಾಣ್ತಾರೆ ನಮ್ಮಲ್ಲಿ. ಆ ತಾಯಿ ಭಾನುವಾರ ಕಾರ್ಯಕ್ರಮ ಇದ್ದಿದ್ದು, ನಾವು ಶನಿವಾರಲೇ ಹೋದೋ. ಅವರು ಪ್ರೀತಿಯಿಂದ ಬಹಳ ದಿನದಿಂದ ಮನೆಗೆ ಬನ್ನಿ ಗುರುಗಳೇ ಅಂತ ಕರಿತಿದ್ರು. ಅಪ್ಪ ಅವರ ಸೊಸೆ, ಅವರ ಮಗ, ಅವರ ಯಜಮಾನರು, ಮತ್ತು ಈ ತಾಯಿ, ಮತ್ತು ಅಲ್ಲಿ ಇನ್ನೊಂದಷ್ಟು ಜನ ಸಾತ್ವಿಕರು, ಇನ್ನೊಂದಷ್ಟು ಜನ ಸಜ್ಜನರು. ಎಷ್ಟು ಪ್ರೀತಿ, ಅಯ್ಯೋ ಆ ಮಂಗಳೂರು ಜನರ ಪ್ರೀತಿ ಅಂಥದ್ದು. ನನಗೆ ಅವರ ಜೊತೆ ಒಂದು ರಾತ್ರಿ ಪಾಪ ಅವ್ರ ಮನೆಯಲ್ಲಿ ಕಳೆದು, ಅದು ನಮ್ಮ ಭಾಗ್ಯ, ಅದು ನಮ್ಮ ಪುಣ್ಯ. ನೋಡಿ, ಅವರು ಯಾರೋ ನಾವು ಯಾರೋ, ಬಟ್ ಆಶ್ರಮದ ಮೂಲಕ ಪರಿಚಯ ಆಗಿ ಅವರು ಪಾಪ 65 ವರ್ಷ ಕಾಲಿಗೆ ಬೀಳ್ಲಿಕ್ಕೆ ಬರ್ತಾರೆ, ನಮಸ್ಕಾರ ಮಾಡ್ತಾರೆ. ವಯಸ್ಸು ಚಿಕ್ಕದಾದರೆ ಏನಪ್ಪ, ನಾನು ನಿನ್ನಲ್ಲಿ ಭಗವಂತನನ್ನು ಕಾಣ್ತೀನಿ ಅನ್ನೋ ದೊಡ್ಡ ಮನಸ್ಸು ಅವ್ರದ್ದು. ಅವ್ರ ಮನೆಯಲ್ಲಿ ಶನಿವಾರ ಬೆಳಗ್ಗೆನೇ ಹೋದೋ ಧರ್ಮಸ್ಥಳ, ಕಟೀಲು ದುರ್ಗಾ ಪರಮೇಶ್ವರಿ, ಮತ್ತು ಸಾವಿರ ಕಂಬಗಳ ಜೈನ ಬಸದಿ, ಮೂಡುಬಿದ್ರೆ ಬೆಳ್ತಂಗಡಿ. ಅಯ್ಯೋ ಅಲ್ಲಿನ ಪ್ರಕೃತಿ ನಾವೆಲ್ಲ ಸಿನಿಮಾದಲ್ಲಿ ನೋಡ್ದಂಗಿತ್ತು. ಫಸ್ಟ್ ಟೈಮ್ ಹೋಗಿದ್ದು, ಭಾಳ ಖುಷಿ ಆಯಿತು. ಅದ್ಭುತವಾದ ಪ್ರವಚನ ಕಾರ್ಯಕ್ರಮ ಆಯಿತು. ಅಲ್ಲಿರೋರೊಂದಿಗೆ ಮಾತಾಡ್ತಾ ಅಧ್ಯಾತ್ಮ ಜ್ಞಾನವನ್ನು ಹೇಳ್ತಾ, ನನಗೆ ತಿಳಿದಷ್ಟು ಅವರಿಗೆ ತಲುಪಿಸ್ತಾ ಆ ಮಡಿಲು ಸೇವಾ ಸಂಸ್ಥೆ ಅದ್ಭುತವಾಗಿ ಆ ಕಾರ್ಯಕ್ರಮವನ್ನು ಆಯೋಜಿಸಿತ್ತು. ಸೊ ಅದ್ಭುತವಾಗಿ ಆಯಿತು, ಅದೆಲ್ಲ ಚಂದ. ಎಂದರೆ ನಾನು ಈ ಮುಂಚೆನೇ ಹೇಳಿದ್ದೆ ನೋಡಿ, ನಿಮ್ಮ ಊರಲ್ಲಿ, ನಿಮ್ಮ ಜಿಲ್ಲೆಗಳಲ್ಲಿ, ನಿಮ್ಮ ತಾಲೂಕುಗಳಲ್ಲಿ ಏನೋ ಒಂದು ಕಾರ್ಯಕ್ರಮ, ಅಲ್ಲಿ ನನ್ನನ್ನು ಕೇವಲ 1 ಗಂಟೆ ಕರೆಸಿ ಅಥವಾ ನನಗೆ ಅವಕಾಶ ಕೊಡಿ, ಅಲ್ಲಿರುವ ಜನರಿಗೆ ಆಧ್ಯಾತ್ಮ ಜ್ಞಾನವನ್ನು ಕೊಡಲಿಕ್ಕೆ ನಾನು ತಯಾರಿದ್ದೀನಿ ಎಂದಾಗ ಪಾಪ ಈ ಮಡಿಲು ಸೇವಾ ತಂಡ ಮತ್ತು ವೀಣಮ್ಮ ಮತ್ತು ನನ್ನನ್ನು ಅಷ್ಟು ದೂರ ಸೇಫಾಗಿ ಕರ್ಕೊಂಡೋಗಿ, ಹೇಗೆ ಕೃಷ್ಣ ಅರ್ಜುನನನ್ನು ಮುನ್ನಡೆಸಿದ್ನೋ ಹಾಗೆ ನಮ್ಮ ಚನ್ನಪ್ಪ ಸರ್ ನನ್ನನ್ನು ಅಷ್ಟು ಪ್ರೀತಿಯಿಂದ ಕರ್ಕೊಂಡು ಹೋದರು. ಅವ್ರು ಯಾವಾಗಲೂ ದೊಡ್ಡ ಮನಸ್ಸು ತೋರ್ತಾರೆ ಇಂತಹ ಒಳ್ಳೆ ಕೆಲಸಗಳಿಗೆ. ಚನ್ನಪ್ಪ ಸರ್ಗೆ, ವೀಣಮ್ಮ ಅವ್ರಿಗೆ, ಹಾಗೂ ಇಡೀ ಸಮಸ್ತ ಮಡಿಲು ತಂಡಕ್ಕೆ, ಹಾಗೂ ಸಮಸ್ತ ಅಲ್ಲಿಗೆ ಬೇರೆ ಬೇರೆ ಕಡೆಯಿಂದ ಗುರುಗಳು ಬರ್ತಾರೆ ಅನ್ನೋ ಕಾರಣಕ್ಕೆ ಬೇರೆ ಬೇರೆ ಕಡೆಯಿಂದ ಬಂದಿದ್ದಂತಹ ಎಲ್ಲರಿಗೂ ನನ್ನ ನಮಸ್ಕಾರಗಳು, ಧನ್ಯವಾದಗಳನ್ನು ಹೇಳ್ತೀನಿ.
ಆ ಮಡಿಲು ಸೇವಾ ತಂಡಕ್ಕೆ ಒಳ್ಳೆಯದಾಗಲಿ. ನಿಮ್ಮ ಸೇವೆ ಅವಶ್ಯವಾಗಿ ಲೋಕ ಕಲ್ಯಾಣವೇ ಆಗಿದೆ. ನಿಮಗದು ಗೊತ್ತೋ ಗೊತ್ತಿಲ್ವೋ ನನಗೆ ಗೊತ್ತಿಲ್ಲ. ನೀವು ತುಂಬ ಒಳ್ಳೆಯ ಕೆಲಸ ಮಾಡ್ತಾ ಇದ್ದೀರಿ. ಭಗವಂತ ನಿಮ್ಮೆಲ್ಲರಿಗೂ ಒಂದು ಅದ್ಭುತವಾದ ಸ್ಥಾನವನ್ನು ಕೊಡ್ತಾನೆ, ಬದುಕಿದ್ದಾಗಲೂ ಮತ್ತು ಬದುಕಿನ ನಂತರವೂ. ನಿಮ್ಮೆಲ್ಲರಿಗೂ ಶುಭವಾಗಲಿ. ಅವರು ಹೇಳ್ತಾರೆ, ಇದೆಲ್ಲವೂ ಮಡಿಲು ಸೇವಾ ತಂಡದ ಘೋಷವಾಕ್ಯವೇ ಏನಂದರೆ, ಅಡಿ ಅಂದರೆ ಟ್ಯಾಗ್ಲೈನ್ ಏನಂದರೆ, ಇದು ಸೇವೆಗಾಗಿ ಅಲ್ಲ, ಇದು ಪುಣ್ಯಕ್ಕಾಗಿ ಅಲ್ಲ, ಇದು ಕರ್ತವ್ಯ ಅಂತ. ಸಾಮಾನ್ಯವಾಗಿ ಏನು ಮಾಡ್ತೀವಿ, ದಾನವನ್ನು ಕೊಡಬೇಕಾದ್ರೆ, ಯಾರಿಗೂ ಉಪಕಾರ ಮಾಡಬೇಕಾದ್ರೆ ಸಮಾಜ ಸೇವಕರು ಅಲ್ಲ, ನಮ್ಮ ಕರ್ತವ್ಯ, ಮನುಷ್ಯರಾಗಿ ನಮ್ಮ ಕರ್ತವ್ಯ. ಸೇವೆ ಅಂತ ಹೇಳಬೇಕಾಗಿರುವುದು ಸೇವೆಯನ್ನು ಪಡೆದವನು. ಅಯ್ಯೋ ಅವರು ಸೇವೆ ಮಾಡಿದ್ರಪ್ಪ ನನಗೆ ಅಂದರೆ ಅವನು ಹೇಳಬೇಕು, ಮಾಡುವವನೇ ನಾನು ಸೇವೆ ಮಾಡ್ತಿದ್ದೀನಿ ಅಂದರೆ ಅದು ಅಹಂಕಾರ. ಸೇವೆ ಮಾಡುವವನು ಅಂದ್ಕೊಳ್ಬೇಕು, ಇದು ನನ್ನ ಕರ್ತವ್ಯ. ಸೇವೆ ಪಡೆಯುವವನು ಅಂದ್ಕೊಳ್ಬೇಕು, ಅಯ್ಯೋ ಅವರು ಸಮಾಜ ಸೇವಕರಪ್ಪ. ಹಾಗಾಗಿ ಸಮಾಜ ಸೇವಕರು ಅನ್ನುವುದನ್ನು ಲೋಕ ಕೊಡಬೇಕು, ಅದು ನಾನು ಹೇಳ್ಕೊಳ್ಳೋದಲ್ಲ. ಹಾಗೆ ಈ ಮಡಿಲು ಸೇವಾ ತಂಡ ಇದು ಕರ್ತವ್ಯ, ಇದು ಪುಣ್ಯಕ್ಕಾಗಿ ಅಲ್ಲ. ಅಯ್ಯೋ ನಾನು ಒಳ್ಳೆ ಕೆಲಸ ಮಾಡಿದ್ರೆ ಪುಣ್ಯ ಸಿಗುತ್ತಪ್ಪ ಅನ್ನುವ ಭಾವನೆಯಲ್ಲಿ ಪುಣ್ಯ ಕೆಲಸವನ್ನು ಯಾವತ್ತೂ ಮಾಡಬೇಡಿ. ಪುಣ್ಯ ಕೆಲಸವನ್ನು ಮಾಡಲಿಕ್ಕಿರೋ ಒಂದೇ ಕಾರಣ, ಪುಣ್ಯ ಮಾಡುವಷ್ಟು ಶಕ್ತಿ, ಆ ಪುಣ್ಯ ಕಾರ್ಯವನ್ನು ಮಾಡುವಷ್ಟು ಆಯಸ್ಸು ಅಥವಾ ಎಲ್ಲ ಶಕ್ತಿಯನ್ನು ಭಗವಂತ ನನಗೆ ಕೊಟ್ಟಿದ್ದಾನೆ, ಅವನ ಪ್ರತಿನಿಧಿಯಾಗಿ ನಾನು ಮಾಡ್ತಿದ್ದೀನಿ, ನನ್ನದೇನೂ ಇಲ್ಲ. ನಿಷ್ಕಾಮ ಕರ್ಮ. ಯಾವ ಕರ್ಮಗಳನ್ನು ಮಾಡಬೇಕಾದರೆ ನಿಮ್ಮದ್ದೇ ಅಂತ ಸ್ವಂತ ಕಾಮನೆಗಳು ಇರಬಾರ್ದು, ಸ್ವಾರ್ಥಗಳು ಇರಬಾರ್ದು. ಲೈಕ್ ಬರಲಿ ಅಂತಲೋ, ಹೆಚ್ಚು ಜನ ನೋಡಲಿ ಅಂತಲೋ, ಹೆಚ್ಚು ಜನಕ್ಕೆ ಪರಿಚಯ ಆಗಲಿ ಅಂತಲೋ. ಕೆಲವೊಮ್ಮೆ ಏನೂ ಮಾಡಲಿಕ್ಕಾಗಲ್ಲ, ಲೋಕಕ್ಕೆ ಹಾಗೆ ಕಾಣಿಸುತ್ತೆ, ಒಂದು ಲೈಕ್ಗೋಸ್ಕರ ಮಾಡ್ತಾನೆ ಅಥವಾ ಇನ್ನೇನ್ಕೋ ಮಾಡ್ತಾನೆ, ಲೋಕ ಏನಾದರೂ ಅಂದ್ಕೊಳ್ಳಿ. ಆದರೆ ಮಾಡ್ತಿರುವವನ ಅಂತರಂಗದ ಭಾವನೆ ಇದು ಕರ್ತವ್ಯನಪ್ಪ, ಇದು ಸೇವೆನೂ ಅಲ್ಲ, ಇದು ಪುಣ್ಯಕ್ಕೋಸ್ಕರನೂ ಅಲ್ಲ. ಸೊ ಈ ವಿಶೇಷವಾದ ಗುಣವನ್ನು ಇಟ್ಟುಕೊಂಡು ಮಡಿಲು ಸೇವಾ ತಂಡ ಅದ್ಭುತವಾದ ಕೆಲಸ ಮಾಡ್ತಾ ಇದೆ. ಅವರೆಲ್ಲರಿಗೂ ಶುಭ ಆಗಲಿ. ನನಗೂ ಕೂಡ ಅಲ್ಲಿ ಬಹಳ ನೆಮ್ಮದಿ ಸಿಕ್ತು. ಚನ್ನಪ್ಪ ಸರ್ಗೆ ನಾನು ಪದೇ ಪದೇ thanks ಹೇಳ್ತೀನಿ. ನೋಡಿ, ನಮ್ಮದೊಂದು ಟ್ರಸ್ಟ್ ಆಗಲಿಕ್ಕೆ ಹೀಗೆ ಹೊರಗಡೆಯವ್ರನ್ನೆಲ್ಲ ಆಶ್ರಮದ ಕುರಿತು ಏನೇ ಕೆಲಸ ಇದ್ದರೂ ಅವರು ಅದ್ಭುತವಾಗಿ ಅವ್ರ ಕೆಲಸವನ್ನು ಬಿಟ್ಟು ಮಾಡಿಕೊಡ್ತಾರೆ. ಸೊ ನಮ್ಮಲ್ಲಿ ತುಂಬ ಸ್ವಯಂ ಸೇವಕರು ಈ ರೀತಿಯಲ್ಲಿ ಆಶ್ರಮಕ್ಕೆ ಉಪಕಾರ ಮಾಡಿದ್ದಾರೆ, ಅವರೆಲ್ಲರಿಗೂ ಧನ್ಯವಾದ ಹೇಳ್ತೀನಿ. ಚನ್ನಪ್ಪ ಸರ್ ಇವತ್ತು ಆಶ್ರಮದ ಬಲಗೈಯಾಗಿ ಕೆಲಸ ಮಾಡ್ತಾರೆ, ಅವ್ರಿಗೆ ನಾನು ಸದಾ ಕೃತಜ್ಞತೆ ಅರ್ಪಿಸ್ತೀನಿ. ವೀಣಮ್ಮ ಅವ್ರಿಗೆ ಮತ್ತು ಸಮಸ್ತ ಮಡಿಲು ತಂಡಕ್ಕೆ ಶುಭವಾಗಲಿ. ಈ ಮೂಲಕ ನಾನು ಹೇಳೋದು, ತಿಂಗಳಿಗೊಮ್ಮೆ ನಿಮ್ಮ ನಿಮ್ಮ ಜಿಲ್ಲೆಗಳಲ್ಲಿ, ಅದು ನಿಮ್ಮದು ದಾವಣಗೆರೆನೋ, ಬೆಳಗಾವಿನೋ, ರಾಯಚೂರೋ, ಮೈಸೂರೋ, ತುಮಕೂರೋ, ಗುಲ್ಬರ್ಗನೋ, ದಕ್ಷಿಣ ಕನ್ನಡನೋ, ಯಾವುದೋ ಗದಗೋ, ಉಡುಪಿಯೋ, ಇನ್ಯಾವುದೋ ಜಿಲ್ಲೆ ಆಗಿರಲಿ, ಗುರುಗಳೇ ಇಂಥ ಕಡೆ ಇಂಥದ್ದೊಂದು ಕಾರ್ಯಕ್ರಮ ಇದೆ, ಅಲ್ಲಿ ಇಷ್ಟು ಜನ ಸೇರ್ತಾರೆ, ಅಲ್ಲಿ 1 ಗಂಟೆ ನಿಮ್ಮ ಪ್ರವಚನ ಏರ್ಪಡಿಸಲಿಕ್ಕೆ ನಾನು ಸಿದ್ಧ, ನೀವು ಒಪ್ಪಿಗೆ ಕೊಟ್ಟರೆ ನಾನು ವ್ಯವಸ್ಥೆ ಮಾಡ್ತೀನಿ ಅನ್ನೋದಾದರೆ ಖಂಡಿತ ನೀವು ಒಂದು 15 ಅಥವಾ ಒಂದು 20 ದಿನ ಮುಂಚೆ ಹೇಳಿದ್ರೆ ಸಾಕು. ಹಾಗಾಗಿ ತಿಂಗಳಿಗೊಮ್ಮೆ ಹೊರಗಡೆ ಬಂದು ಕಾರ್ಯಕ್ರಮ ಮಾಡಲಿಕ್ಕೆ ನಾನು ತಯಾರಿದ್ದೀನಿ. ಈ ಬಗ್ಗೆ ನಿಮ್ಮ ಗಮನಕ್ಕೆ ತರ್ತೀನಿ. ನಿಮಗೆ ಶುಭವಾಗಲಿ.